ಹಲೋ ಎವ್ರಿ ವಾನ್ ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ಅನುಶ್ರುತಿ ಆರ್ಟ್ ಆರ್ಟ್ಸೋನ್ ಫ್ರೆಂಡ್ಸ್ ಇವತ್ತಿನ ವಿಡಿಯೋದಲ್ಲಿ ನಾವು ಸೊಳ್ಳೆಗಳನ್ನು ಹೇಗೆ ಓಡಿಸೋದು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ ಅಂದರೆ ಸೊಳ್ಳೆಗಳಿಗೆ ನಾನಿಲ್ಲಿ ಹೋಮ್ ರೆಮಿಡಿ ತಿಳಿಸ್ತಾ ಇದ್ದೀನಿ ಯಾಕೆ ಅಂದರೆ ಈಗಂತೂ ಮಳೆಗಾಲ ಸೊಳ್ಳೆಗಳ ಕಾಟ ಅಂತೂ ಸಿಕ್ಕಾಪಟ್ಟೆ ಇರುತ್ತೆ ಸೊ ಸೊಳ್ಳೆಗಳಿಂದ ನಮಗೆ ಹಲವಾರು ರೀತಿಯ ರೋಗಗಳು ಬರ್ತವೆ ಅಂತ ನಿಮಗೆ ಆಲ್ರೆಡಿ ಇವಾಗ ಗೊತ್ತಿರೋದೆ ಸೊ ನಾವೇನು ಮಾಡಬೇಕು ಈ ಸೊಳ್ಳೆಗಳು ನಮ್ಮ ಹತ್ರನೂ ಸುಳಿಬಾರ್ದು ಆ ರೀತಿ ನಾನಿಲ್ಲಿಂದು ಉಪಾಯ ನಿಮಗೆ ತೋರಿಸ್ತಾ ಇದ್ದೀನಿ ಕೆಮಿಕಲನ್ನು ಯೂಸ್ ಮಾಡಿಕೊಂಡು ಮಾಡಿರುವಂತಹ ಅಂಗಡಿಯಿಂದ ತಂದಿರುವ ರಿಫಿಲ್ ಯೂಸ್ ಮಾಡಿರೋದಕ್ಕಿಂತ ನಾವು ಮನೇಲೇ ಹೋಮ್ ರೆಮಿಡಿ ತಯಾರಿಸೋಣ ನೋಡಿ ಇಲ್ಲಿ ಅದಕ್ಕಾಗಿ ನಾನು ತೆಂಗಿನ ಇರುತ್ತಲ್ಲ ಖಾಲಿಯಾಗಿರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ ಅದಕ್ಕೆ ನಾನು ಈರುಳ್ಳಿ ಮತ್ತು ಬೆಳ್ಳುಳ್ಳಿಯ ಸಿಪ್ಪೆಗಳನ್ನು ಹಾಕ್ತಾ ಇದ್ದೀನಿ ಇದು ಕೂಡ ಸೊಳ್ಳೆಗೆ ಇದರ ವಾಸನೆ ಆಗಿಬರೋದಿಲ್ಲ ಸೊ ಹಾಗಾಗಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯ ಸಿಪ್ಪೆಗಳು ಹಾಗೆ ಬೇವಿನ ಎಲೆಗಳನ್ನು ನಾನು ಒಣಗಿಸ್ಕೊಂಡು ಇದನ್ನ ನೀವು ಬಿಸಿಲಿಲ್ಲ ಅಂದರೂ ಪರವಾಗಿಲ್ಲ ಮನೇಲೇನೆ ಎರಡು ದಿನ ನೆರಳಲ್ಲಿ ಒಲಿಸ್ ಒಣಸ್ಕೊಂಡ್ರೂ ಸಾಕು ನೀಟಾಗಿ ಈ ರೀತಿ ಗರಿಗರಿ ಆಗುತ್ತೆ ಈಗ ಈ ಬೇವಿನ ಸೊಪ್ಪನ್ನು ಸ್ವಲ್ಪ ನಾವು ಹಾಕೊಳ್ಳೋಣ ಇದಕ್ಕೆ ಬೇವಿನ ಎಲೆಯ ಘಾಟು ಕೂಡ ಈ ಬೇವಿನ ಎಲೆಯ ಸ್ಮೆಲ್ ಇರುತ್ತಲ್ವ ಈ ಕಹಿ ಕೂಡ ಸೊಳ್ಳೆಗೆ ಬರೋದಿಲ್ಲ ಆ್ಯಕ್ಚುಲಿ ಮನುಷ್ಯರಿಗೆ ಈ ಬೇವಿನ ಸೊಪ್ಪು ಒಳ್ಳೆಯದೇ ಇದರಿಂದ ಮನುಷ್ಯರಿಗೆ ಏನೂ ಕೂಡ ಹಾನಿ ಆಗೋದಿಲ್ಲ ಬಟ್ ಸೊಳ್ಳೆಗಳಿಗೆ ಈ ಘಾಟು ಆಗಿಬರೋದಿಲ್ಲ ಸೊ ಹಾಗಾಗಿ ನೀವು ಈರುಳ್ಳಿ ಹಾಗೆ ಬೆಳ್ಳುಳ್ಳಿಯ ಸಿಪ್ಪೆ ಹಾಗೆ ನಾನಿಲ್ಲಿ ಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ ನಂತರ ನಾನಿಲ್ಲಿ ಪಲಾವ್ ಎಲೆ ಅಥವಾ ಬಿರಿಯಾನಿ ಎಲೆ ಅಂತೀವಲ್ವ ಅದನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಇದರ ಕಾಟು ಕೂಡ ಸೊಳ್ಳೆಗಳನ್ನು ಓಡಿಸ್ಲಿಕ್ಕೆ ರಾಮಬಾಣ ಅಂತಲೇ ಹೇಳಬಹುದು ನೋಡಿ ನಾನಿಲ್ಲಿ ಎರಡರಿಂದ ಮೂರನ್ನು ಹಾಕ್ಕೊಂಡಿದ್ದೀನಿ ದೊಡ್ಡದಿದ್ರೆ ನೀವು ಒಂದೇ ಹಾಕ್ಕೊಂಡ್ರೂ ಸಾಕಾಗುತ್ತೆ ಹಾಗೆಯೇ ನಂತರ ನಾನಿಲ್ಲಿ ಕರ್ಪೂರನ ನಾನಿಲ್ಲಿ ಪುಡಿ ಪುಡಿ ಮಾಡಿಬಿಟ್ಟು ಇದಕ್ಕೆ ನಾನು ಹಾಕ್ಕೊಳ್ತಾ ಇದ್ದೀನಿ ನೋಡಿ ಇದರಿಂದ ಕರ್ಪೂರ ಹಾಕೋದ್ರಿಂದ ಮನೆಯಲ್ಲಿ ಒಂಥರ ಒಳ್ಳೆ ಪರಿಮಳ ಕೂಡ ಬರ್ತಾ ಇರುತ್ತೆ ನೀವು ಸಂಜೆ ಆದ ಹೊತ್ತಲ್ಲಿ ಈ ಥರ ಮಾಡಿ ನೀವು ಒಂದು ಮೂಲೆಯಲ್ಲಿ ಇಟ್ಬಿಟ್ರೆ ಸಾಕು ಸೊಳ್ಳೆಗಳು ನಿಮ್ಮ ಮನೆ ಹತ್ತಿರ ಕೂಡ ಸುಳಿಯೋದಿಲ್ಲ ಕೊನೆಯದಾಗಿ ನಾನಿಲ್ಲಿ ನಾಲ್ಕೈದು ಲವಂಗ ಒಂದು ಎರಡು ನಾಲ್ಕಿಲ್ಲ ಐದು ಲವಂಗಗಳನ್ನು ನೀವು ಹಾಕೊಂಡ್ರೆ ಇದಕ್ಕೆ ಲವಂಗದ ಸ್ಮೆಲ್ಲು ಕೂಡ ಸೊಳ್ಳೆಗಳಿಗೆ ಓಡಿಸೋದಕ್ಕೆ ನಾವು ರಾಮಬಾಣ ಅಂತಲೇ ಹೇಳಬಹುದು ನೋಡಿ ಈ ರೀತಿ ಎಲ್ಲ ನಾವು ರೆಡಿ ಮಾಡಿಕೊಂಡ ನಂತರ ನಾನಿಲ್ಲಿ ಒಂದು ಕಡ್ಡಿ ಗೀರ್ಬಿಟ್ಟು ಇದಕ್ಕೆ ಹಚ್ತಾ ಇದ್ದೀನಿ ನೋಡಿ ಡೈಲಿ ಸಂಜೆ ನೀವು ಈ ರೀತಿ ಮಾಡಿ ನೀವು ಇಟ್ಬಿಟ್ರೆ ಸಾಕು ತುಂಬ ಚೆನ್ನಾಗಿ ಒಳ್ಳೆಯ ಪರಿಣಾಮ ನಿಮಗೆ ಎರಡೇ ದಿನದಲ್ಲಿ ಸಿಗುತ್ತೆ ನೋಡಿ ಈ ರೀತಿ ನೀವು ಕರ್ಪೂರನೂ ಹಚ್ಚಿರೋದ್ರಿಂದ ಬೇಗನೆ ಹತ್ಕೊಳ್ಳುತ್ತೆ ನೋಡಿ ಈ ರೀತಿ ನಾವು ಅದನ್ನು ಹಚ್ಚಿದಾಗ ಇದರ ಹೊಗೆ ಇರುತ್ತಲ್ಲ ಇದೆಲ್ಲ ಸುಟ್ಬಿಟ್ಟು ಇದರ ಹೊಗೆ ಬರುತ್ತಲ್ಲ ನೋಡಿ ಎಷ್ಟು ಚೆನ್ನಾಗಿ ಹೊರಗೆ ಬರ್ತಾ ಇದೆ ಅಂತೇಳಿ ಈ ಹೊಗೆನ ಪೂರ್ತಿ ಮನೆಗೆ ನೀವು ಇದನ್ನು ಹಿಡ್ಕೋತಾ ಬನ್ನಿ ಆಗ ನಿಮಗೆ ಸೊಳ್ಳೆಗಳು ಬರೋದಿಲ್ಲ ಇದರ ಹೊಗೆಯಿಂದನೇ ಸೊಳ್ಳೆಗಳು ಹತ್ತಿರ ಕೂಡ ಬರೋದಿಲ್ಲ ನಾನು ಮನೆಯಲ್ಲಿ ಇದನ್ನೇ ಟ್ರೈ ಮಾಡ್ತೀನಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ನಿಮಗೆ ಅದು ಸರಿ ಅನಿಸುತ್ತೆ ಈಗಂತೂ ಮಾರ್ಕೆಟ್ಗಳಲ್ಲಿ ಹಲವಾರು ರೀತಿಯ ಕೆಮಿಕಲ್ ಮಿಶ್ರಿತ ರಿಫಿಲ್ಗಳು ಬಂದಿದೆ ಅದನ್ನು ನಾವು ಏನಾದರೂ ಉಪಯೋಗಿಸಿದರೆ ಒಂದು ರಿಫಿಲಿನ ಹೊಗೆ ನೂರು ಸಿಗರೇಟಿನ ಹೊಗೆಗೆ ಸಮ ಅಂತ ಹೇಳ್ತಾರೆ ಹಿ ಸಿಗರೇಟ್ ಸೇದೋದು ಅಷ್ಟೇ ಅಲ್ಲ ಅದರ ಹೊಗೆ ಕುಡ್ದೋರಿಗೂ ಕೂಡ ತುಂಬಾ ಆರೋಗ್ಯಕ್ಕೆ ಹಾನಿಕಾರಕ ಅನ್ನೋದು ನಿಮಗೆಲ್ಲರಿಗೂ ಗೊತ್ತಿರೋ ವಿಚಾರ ಸೊ ಈ ಕೆಮಿಕಲ್ ಮಿಶ್ರಿತ ರಿಫಿಲ್ಗಳನ್ನು ನಾವು ಹಚ್ಚಿ ರಾತ್ರಿ ಇಡೀ ಅದನ್ನು ಉರಿಸಿ ಅದರ ಸ್ಮೆಲ್ಲನ್ನು ತಗೊಳ್ಳೋದ್ರಿಂದ ನಮ್ಮ ದೇಹಕ್ಕೆ ತುಂಬ ಅಂದರೆ ತುಂಬ ಕೆಟ್ಟ ಪರಿಣಾಮ ಬೀರುತ್ತೆ ಸೊ ಆದ್ದರಿಂದ ನೀವು ಅದನ್ನು ಅವಾಯ್ಡ್ ಮಾಡಿ ಈ ರೀತಿ ಹೋಮ್ ರೆಮಿಡಿಯನ್ನು ಟ್ರೈ ಮಾಡಿ ನೋಡಿ ನಾನು ಇದನ್ನು ಟ್ರೈ ಮಾಡ್ತೀನಿ ನೀವು ಬೇಕಿದ್ದರೆ ಒಂದು ಸಾರಿ ಟ್ರೈ ಮಾಡಿ ನೋಡಿ ನಂತರ ನೀವೇ ಹೇಳ್ತೀರಾ ನಮಗೆ ಬೇವಿನ ಎಲೆ ಸಿಗಲ್ಲ ನಮ್ಮ ಹತ್ರ ಬಿರಿಯಾನಿ ಎಲೆ ಇಲ್ಲ ಅನ್ನೋರು ಸಿಂಪಲ್ ಆಗಿರುವಂತಹ ಉಪಾಯ ತೋರಿಸ್ತಾ ಇದ್ದೀನಿ ನೋಡಿ ನಿಂಬೆಹಣ್ಣು ಇರುತ್ತಲ್ಲ ಹಣ್ಣನ್ನು ಈ ರೀತಿ ಅರ್ಧ ಭಾಗ ಆಗುವವರೆಗೂ ಕಟ್ ಮಾಡಿ ಸಿಂಪಲ್ ಬಟ್ ಪರಿಣಾಮ ತುಂಬಾ ಇದೆ ಇದನ್ನು ಕಟ್ ಮಾಡಿಬಿಟ್ಟು ಇದಕ್ಕೆ ನಾನು ಲವಂಗನ ನಾನು ಸ್ಟಿಕ್ ಮಾಡ್ತಾ ಇದ್ದೀನಿ ನೋಡಿ ಲವಂಗನ ನಿಂಬೆಹಣ್ಣಿಗೆ ನಾನು ಈ ರೀತಿ ಹಚ್ತಾ ಇದ್ದೀನಿ ಇದು ನಮ್ಮ ಅಜ್ಜಿ ಕಾಲದಿಂದ ಕೂಡ ಮಾಡ್ಕೊಂಡು ಬಂದಿದ್ದೀವಿ ಬಟ್ ಇದನ್ನು ಕೂಡ ವರ್ಕ್ ಆಗುತ್ತೆ ಲವಂಗ ಹಾಗೆಯೇ ನಿಂಬೆಹಣ್ಣಿನ ಸ್ಮೆಲ್ಲು ತುಂಬಾ ಗಾಟವಾಗಿರೋದ್ರಿಂದ ಸೊಳ್ಳೆಗಳನ್ನು ಓಡಿಸ್ಲಿಕ್ಕೆ ಇದು ತುಂಬ ಅಂದರೆ ತುಂಬಾ ಒಳ್ಳೆಯ ಉಪಾಯ ಎಲ್ಲರೂ ಕೂಡ ಮಾಡಬಹುದು ಓಕೆ ನಿಮಗೆಲ್ಲ ಈ ಯೂಸ್ಫುಲ್ ಆಗಿರುವಂತಹ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಈಗಂತೂ ಮಳೆಗಾಲ ಸೊ ಸೊಳ್ಳೆಗಳು ಕೂಡ ವಿಪರೀತ ಬರುತ್ತೆ ಸೊ ಅದರಿಂದ ತಪ್ಪಿಸ್ಕೊಳ್ಳೋಕ್ಕೆ ಈ ಉಪಾಯನ ನೀವು ಮಾಡಲೇಬೇಕು ಅಲ್ವಾ ನೋಡಿ ಇದನ್ನು ಟ್ರೈ ಮಾಡಿ ನೀವೇ ಆಮೇಲೆ ಕಮೆಂಟ್ ಮಾಡಿ ನನಗೆ ಹೇಳ್ತೀರಾ ಟ್ಯಾಬ್ಲೆಟ್ಗಳನ್ನು ನಾವು ತೊಗೊಳ್ಳುವಾಗ ಇಷ್ಟಿಷ್ಟು ಫುಲ್ಲು ಒಂದು ಶೀಟ್ಗಳನ್ನು ತೊಗೊಂಡಿರ್ತೀವಿ ಅಲ್ವಾ ಆವಾಗ ಕೆಲವೊಂದಿಷ್ಟು ತೊಗೊಂಡ್ಬಿಟ್ಟು ಇನ್ನು ಒಂದೋ ಎರಡೋ ನಮಗೆ ಗೊತ್ತಿಲ್ಲದೆ ಉಳಿದು ಹೋಗಿರುತ್ತೆ ಅಲ್ವಾ ಹಾಗಾಗಿ ನಾವೇನು ಮಾಡಬೇಕು ಅದನ್ನು ಯೂಸ್ ಮಾಡ್ಕೋಬಹುದು ಅದಕ್ಕೂ ಮುಂಚೆ ಏನಂದರೆ ನಾವು ಈ ರೀತಿ ಟ್ಯಾಬ್ಲೆಟ್ಗಳನ್ನು ತೊಗೊಂಡಾಗ ನೋಡಿ ಟ್ಯಾಬ್ಲೆಟ್ ಮೇಲುಗಡೆ ನಾನು ಒನ್ ಜೀರೋ ಜೀರೋ ಬರೆದಿದ್ದೀನಿ ಒನ್ ಅಂದರೆ ಬೆಳಗ್ಗೆ ತೊಗೋಬೇಕು ಮಧ್ಯಾಹ್ನ ಇಲ್ಲ ಹಾಗೆ ರಾತ್ರಿ ಇಲ್ಲ ಈ ರೀತಿ ಅಥವಾ ಮಧ್ಯಾಹ್ನ ತೊಗೊಳೋದಿದ್ರೆ ಝೀರೋ ಒನ್ ಝೀರೋ ಈ ಥರ ನಾನು ಹಾಕ್ಕೊಂತೀನಿ ಅವಾಗ ನನಗೆ ಈಸಿಯಾಗಿ ಯಾವಾಗ ಟೈ ಯಾವ ಟೈಮಲ್ಲಿ ತೊಗೋಬೇಕು ಅಂತ ನಾನು ಕರೆಕ್ಟಾಗಿ ಗೊತ್ತಾಗುತ್ತೆ ಯಾವ ಟ್ಯಾಬ್ಲೆಟ್ ಅಂತ ಪ್ರತಿ ಸರಿ ನಾವು ಡಾಕ್ಟ್ರ್ ಬರ್ಕೊಟ್ಟಿರೋ ಚೀಟಿನ ತೆಗೆದುಬಿಟ್ಟು ನೋಡಿ ತೊಗೊಳೋದ್ಕಿಂತ ನೀವು ಈ ರೀತಿ ನೋಡಿ ಮಾರ್ಕರಲ್ಲಿ ಬರೆದಿಟ್ಕೊಂಡ್ರೆ ನಿಮಗೆ ಈಸಿ ಆಗುತ್ತೆ ಟ್ಯಾಬ್ಲೆಟ್ ತೊಗೊಳಿಕ್ಕೆ ಈಗ ನಾವು ನಮಗೆ ಜ್ವರನೋ ಶೀತನೋ ಏನೋ ಆದವಾಗ ನಮಗೆ ಡಾಕ್ಟರು ಟ್ಯಾಬ್ಲೆಟ್ ಕೊಟ್ಟಿರ್ತಾರಲ್ವ ಅವಾಗ ನಾವೇನು ಮಾಡ್ತೀವಿ ಒಂದು ನಾಲ್ಕು ಟ್ಯಾಬ್ಲೆಟ್ ತೊಗೊಂಡ ತಕ್ಷಣ ಆರಾಮಾಯಿತು ಅಂತ ಬಿಟ್ಬಿಡ್ತೀವಿ ಅಲ್ವಾ ಕೆಲವೊಂದು ಸಾರಿ ಅಂಥ ಟೈಮಲ್ಲಿ ಕೆಲವೊಂದು ಸಾರಿ ಒಂದೊಂದೇ ಟ್ಯಾಬ್ಲೆಟ್ಗಳು ಉಳ್ಕೊಂಬಿಡುತ್ತೆ ಆ ನಮಗೆ ನೆನಪೇ ಆಗೋದಿಲ್ಲ ಅದರ ಟೈಮ್ ಕೂಡ ಮುಗಿದು ಹೋಗಿರುತ್ತೆ ಸೊ ಅಂಥ ಟ್ಯಾಬ್ಲೆಟ್ಗಳನ್ನು ಹೇಗೆ ನಾವು ಮರುಬಳಕೆ ಮಾಡಬಹುದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ನಾನು ಇಲ್ಲಿ ಎಕ್ಸ್ಪೈರ್ ಆಗಿರುವಂತಹ ಟ್ಯಾಬ್ಲೆಟನ್ನು ತೊಗೊಂಡಿದ್ದೀನಿ ಅದನ್ನು ಈಗ ನ್ಯೂಸ್ ಪೇಪರಲ್ಲಿ ಇಟ್ಬಿಟ್ಟು ಅದನ್ನು ಪುಡಿ ಮಾಡ್ಕೋತೀನಿ ನೋಡಿ ಈ ರೀತಿ ಒಂದು ಕಲ್ಲಿಂದ ನೀವು ಹೀಗೆ ಕುಟ್ಟಿದ್ರೆ ಆಯಿತು ಫುಲ್ ಪುಡಿ ಆಗುತ್ತೆ ಇದನ್ನು ನಾವು ಟ್ಯಾಬ್ಲೆಟನ್ನು ನಾವು ಪುಡಿ ಮಾಡಿ ಇಟ್ಕೊಂಡಾಯಿತು ನಂತರ ಒಂದು ಬೌಲಿಗೆ ನಾನು ಈ ಟ್ಯಾಬ್ಲೆಟ್ ಪೌಡರನ್ನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಹಾಗೆಯೇ ಇದ್ರ ಜೊತೆಗೆ ನೀವು ಡೇಟ್ ಬಾರ್ ಆಗಿರುವಂತಹ ಸಿರಪನ್ನು ಕೂಡ ನೀವು ಉಪಯೋಗಿಸಬಹುದು ನೋಡಿ ಇಲ್ಲಿ ನಾನು ಎಕ್ಸ್ಪೈರ್ ಆಗಿರುವಂತಹ ಒಂದು ಸಿರಪನ್ನು ತೊಗೊಂಡಿದ್ದೀನಿ ಈ ಸಿರಪನ್ನು ನಾನು ಸ್ವಲ್ಪ ಸ್ವಲ್ಪ ಒಂದು ಎರಡು ಸ್ಪೂನಿನಷ್ಟು ಈ ಟ್ಯಾಬ್ಲೆಟಿನ ಮಿಶ್ರಣಕ್ಕೆ ನಾವೇನು ಟ್ಯಾಬ್ಲೆಟನ್ನ ಕೂಟ್ಟಿಟ್ಕೊಂಡವಲ್ಲ ಅಷ್ಟಕ್ಕೆ ನಾನು ಒಂದು ಸ್ಪೂನಿನಷ್ಟು ಇಲ್ಲಿ ಹಾಕ್ಕೊಡ್ತಾ ಇದ್ದೀನಿ ಒಂದು ಅಥವಾ ಎರಡು ಸ್ಪೂನಿನಷ್ಟು ನೀವು ಹಾಕ್ಕೊಳ್ಬಹುದು ಈಗ ಇದಕ್ಕೆ ನಾನು ತಣ್ಣೀರನ್ನು ಹಾಕ್ಕೊಳ್ತಾ ಇದ್ದೀನಿ ನೀರನ್ನು ನಾನು ತಣ್ಣಿಗಿರೋದು ಬಿಸಿ ನೀರಲ್ಲ ತಣ್ಣೀರನ್ನು ಈಗ ಹಾಕ್ಕೊಳ್ತಾ ಇದ್ದೀನಿ ನಂತರ ಒಂದು ಸ್ಪೂನ್ ತೊಗೊಂಡು ಟ್ಯಾಬ್ಲೆಟಿನ ಪುಡಿ ಹಾಗೆಯೇ ಆ ಸಿರಪ್ ಎರಡೂ ಕೂಡ ನೀಟಾಗಿ ಮಿಕ್ಸ್ ಆಗೋ ರೀತಿ ನೀರಿನ ಜೊತೆ ಪೂರ್ತಿಯಾಗಿ ಮೂರು ಕೂಡ ಮಿಕ್ಸ್ ಆಗಬೇಕು ಆ ರೀತಿ ಸ್ವಲ್ಪ ಈ ರೀತಿ ಮಾಡಿ ಹೀಗೆ ಅಲ್ಲಾಡಿಸಿದರೆ ಆಯಿತು ಪೂರ್ತಿ ನೀಟಾಗಿ ಎಲ್ಲವೂ ಕೂಡ ಮಿಕ್ಸ್ ಆಗುತ್ತೆ ಇದು ಮಿಕ್ಸ್ ಆದ ನಂತರ ನಾವು ಗಿಡಗಳಿಗೆ ಇದನ್ನು ಸಿಂಪಡಿಸ್ಬಹುದು ಯಾಕಪ್ಪ ಅಂದರೆ ನೋಡಿ ಕೆಲವೊಂದು ಸರಿ ಗಿಡಗಳಲ್ಲಿ ಕೆಲವೊಂದು ರೋಗಗಳು ಬಂದ್ಬಿಡುತ್ತೆ ಸಣ್ಣ ಪುಟ್ಟ ಈ ಚುಕ್ಕಿ ಚುಕ್ಕಿ ವೈಟ್ ವೈಟ್ ಚುಕ್ಕಿಗಳಾಗುತ್ತೆ ಹಾಗೆಯೇ ಇರುವೆಗಳು ಎಲ್ಲ ಮುತ್ಕೊಳ್ಳುತ್ತೆ ಆ ಮಣ್ಣಿನ ಹತ್ರ ಎಲ್ಲ ಪೂರ್ತಿ ಇರುವೆಗಳಿರುತ್ತೆ ಆ ರೀತಿ ಏನು ಬರಬಾರ್ದು ಇರುವೆಗಳು ಬರಬಾರ್ದು ಗಿಡಗಳ ಎಲೆಗಳು ನೀಟಾಗಿ ಚೆನ್ನಾಗೇ ಇರಬೇಕು ಸ್ವಲ್ಪವೂ ಕೂಡ ಅದು ಚುಕ್ಕಿ ಚುಕ್ಕಿ ಹಳದಿ ಹಳದಿ ವೈಟ್ ವೈಟ್ ಕಲರಿನ ಚುಕ್ಕಿ ಚುಕ್ಕಿ ಈ ಥರ ಎಲ್ಲ ಆಗಬಾರ್ದು ಅಂದರೆ ನೀವೇನು ಮಾಡಬೇಕು ಸ್ವಲ್ಪವೇ ಸ್ವಲ್ಪ ನೀರನ್ನು ಈ ರೀತಿ ನೋಡಿ ನೀವು ಸ್ಪ್ರೇ ಬಾಟಲಿಂದ ಕೂಡ ಇದನ್ನು ಸ್ಪ್ರೇ ಮಾಡಬಹುದು ಆವಾಗ ಎಲೆಗಳ ಮೇಲೆ ಚುಕ್ಕಿ ಚುಕ್ಕಿ ಆಗೋದಿಲ್ಲ ನೀಟಾಗಿ ಚೆನ್ನಾಗಿ ಬೆಳೆ ಬೆಳೆಯುತ್ತೆ ಹಾಗೆಯೇ ಪಾಟ್ಗಳಿಗೆ ಇರುವೆಗಳು ಕೂಡ ಬರೋದಿಲ್ಲ ತುಂಬ ನೀಟಾಗಿ ಚೆನ್ನಾಗಿ ಬರುತ್ತೆ ಎರಡನೇ ಟಿಪ್ಸ್ ಏನು ಅಂತ ಹೇಳಿದರೆ ನಾನು ಈಗ ಇನ್ನೊಂದು ಟ್ಯಾಬ್ಲೆಟನ್ನು ತೊಗೊಂಡಿದ್ದೀನಿ ಅದನ್ನು ಕೂಡ ನಾನು ಇದೇ ರೀತಿಯೇ ಪೇಪರ್ನ ಹೀಗೆ ಫೋಲ್ಡ್ ಮಾಡಿಬಿಟ್ಟು ಅದನ್ನು ಪುಡಿ ಮಾಡ್ಕೊಳ್ತೀನಿ ನೋಡಿ ಈ ರೀತಿ ನೀವು ಎಕ್ಸ್ಪೈರಿ ಆಗಿರುವಂತಹ ಟ್ಯಾಬ್ಲೆಟ್ಗಳಿದ್ದರೆ ಅದನ್ನು ಹಾಗೆ ಬಿಸಾಕಬೇಡಿ ನೀವು ಈ ರೀತಿ ಕೂಡ ಯೂಸ್ ಮಾಡ್ಕೋಬಹುದು ಈಗ ಮತ್ತೆ ಈ ಟ್ಯಾಬ್ಲೆಟಿನ ಪುಡಿನ ನಾನು ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಈಗ ಇದಕ್ಕೆ ನೀವು ಬಿಸಿ ನೀರನ್ನು ಹಾಕ್ಕೊಳ್ಳಿ ಬಿಸಿ ನೀರನ್ನು ಹಾಕ್ಕೋಬೇಕು ಹಾಗೆಯೇ ನಾನು ಈ ಸಿರಪ್ನು ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ ಖಾಲಿ ಆಗಿರುತ್ತಲ್ವಾ ಸಿರಪ್ಪು ಕೂಡ ಲಾಸ್ಟ್ ಇನ್ನೇನು ಸ್ವಲ್ಪ ಉಳಿದಿರುತ್ತೆ ಅದನ್ನು ಬಿಸಾಕೋದು ಬದಲು ನೋಡಿ ಈ ರೀತಿ ನೀವು ಯೂಸ್ ಮಾಡ್ಕೋಬಹುದು ನಾನಿಲ್ಲಿ ಎರಡು ಸ್ಪೂನಿನಷ್ಟು ಸಿರಪ್ಪನ್ನ ಹಾಕಿದ್ದೀನಿ ಹಾಗೆ ಟ್ಯಾಬ್ಲೆಟನ್ನು ಒಂದು ಪುಡಿ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ ನಂತರ ಇದಕ್ಕೆ ನಾನು ಬಿಸಿ ನೀರನ್ನು ಹಾಕ್ಕೊಂಡ್ಬಿಟ್ಟು ಅದನ್ನು ನೀಟಾಗಿ ಈ ಥರ ನೋಡಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಪೂರ್ತಿ ಬಿಸಿ ನೀರು ಸಿರಪ್ಪು ಹಾಗೆ ಟ್ಯಾಬ್ಲೆಟು ಇದಿಷ್ಟು ಕೂಡ ನೀಟಾಗಿ ಈ ರೀತಿ ಮಿಕ್ಸ್ ಆಗಬೇಕು ಈ ಥರ ನೀವು ರೆಡಿ ಮಾಡಿ ಅದನ್ನು ನಿಮ್ಮ ಸಿಂಕು ಅಥವಾ ವಾಷ್ ಬೇಸಿನ್ನು ಈ ಥರ ಎಲ್ಲ ಇರುತ್ತಲ್ವ ಅಲ್ಲಿ ನೀವು ಹಾಕಿದರೆ ಸಿಂಕು ಹಾಗೆ ವಾಷ್ ಬೇಸಿನ್ ಕಡೆಯಿಂದ ಈ ಇರುತ್ತಲ್ಲ ಇಲ್ಲಿಂದ ಇರುವೆಗಳು ಹಾಗೇ ಕಾಕ್ರೋಚ್ಗಳು ಬರುವ ಸಾಧ್ಯತೆ ತುಂಬಾ ಇರುತ್ತೆ ಸೊ ಹಾಗಾಗಿ ನೀವೇನು ಮಾಡಬೇಕು ಈ ಸಿಂಕು ಮತ್ತು ವಾಷ್ ಬೇಸಿನ್ಗಳಲ್ಲಿ ಈ ರೀತಿ ನೀವು ಲಿಕ್ವಿಡನ್ನು ಹಾಕಿದರೆ ಕಾಕ್ರೋಚ್ ಹಾಗೆ ಇರುವೆಗಳು ಬರೋದಿಲ್ಲ ನಂತರ ನೋಡಿ ಇನ್ನೊಂದು ಟಿಪ್ಸನ್ನು ನಾನು ನಿಮಗೆ ಶೇರ್ ಇದ್ದೀನಿ ಅದಕ್ಕಾಗಿ ಒಂದು ಬೌಲನ್ನು ತಗೊಳ್ಳಿ ಅದಕ್ಕೆ ನಾನಿಲ್ಲಿ ಮೈದಾ ಹಿಟ್ಟನ್ನು ಎರಡು ಸ್ಪೂನಿನಷ್ಟು ತಗೊಳ್ತಾ ಇದ್ದೀನಿ ನೋಡಿ ಮೈದಾ ಹಿಟ್ಟು ನಿಮಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟೀಲಿ ನೀವು ಮೈದಾ ಹಿಟ್ಟನ್ನು ತಗೊಳ್ಬಹುದು ನಾನಿಲ್ಲಿ ಕೇವಲ ಎರಡು ಸ್ಪೂನಿನಷ್ಟು ಮೈದಾನ ತೊಗೊಂಡಿದ್ದೀನಿ ಅದಕ್ಕೆ ನಾವೇನು ಮುಂಚೆ ನಾವು ಟ್ಯಾಬ್ಲೆಟನ್ನು ಎಕ್ಸ್ಪೈರ್ ಆಗಿರುವಂಥ ಟ್ಯಾಬ್ಲೆಟನ್ನು ಕುಟ್ಕೊಂಡ್ವಲ್ಲ ಅದೇ ರೀತಿ ಸೇಮು ನಾನಿಲ್ಲಿ ಮೂರು ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ ಅದನ್ನು ನೀವು ಈ ರೀತಿ ಪುಡಿ ಮಾಡಿಟ್ಕೊಳ್ಳಿ ನಂತರ ಈ ಪುಡಿಯಾದಂತಹ ಟ್ಯಾಬ್ಲೆಟನ್ನು ನಾವು ಈ ಮೈದಾ ಹಿಟ್ಟಿಗೆ ಹಾಕ್ಕೊಳ್ಬೇಕು ನೋಡಿ ಈ ಟ್ಯಾಬ್ಲೆಟಿನ ಪುಡಿನ ನಾನು ಮೈದಾ ಹಿಟ್ಟಿಗೆ ಹಾಕ್ಕೊಂಡು ನಂತರ ಸೇಮ್ ಸಿರಪ್ನ ಕೂಡ ನಾನು ಇಲ್ಲಿ ಮೈದಾ ಹಿಟ್ಟಿಗೆ ಹಾಕ್ಕೊಳ್ತೀನಿ ನೋಡಿ ಇದು ಕೂಡ ಸಖತ್ ಪವರ್ಫುಲ್ ಆಗಿರುವಂತಹ ಟಿಪ್ಸ್ ಅಂತ ಹೇಳಬಹುದು ಯಾಕಂದರೆ ನಾನು ಕೂಡ ಇದನ್ನು ಟ್ರೈ ಮಾಡಿದ್ದೀನಿ ನೋಡಿ ಈ ರೀತಿ ಫುಲ್ ನೀಟಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ನೀವು ಇದಕ್ಕೆ ಇನ್ನೂ ಸ್ವಲ್ಪ ಬೇಕಿದ್ದರೆ ಸಿರಪ್ನೇ ಹಾಕ್ಕೊಬಹುದು ಅಥವಾ ನೀರನ್ನು ಕೂಡ ಹಾಕೋಬಹುದು ನಾನಿಲ್ಲಿ ಸ್ವಲ್ಪವೇ ಸ್ವಲ್ಪ ನೀರನ್ನು ಹಾಕ್ಕೊಂಡುಬಿಟ್ಟು ಇದನ್ನು ಮತ್ತೆ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ ನೋಡಿ ಇದು ಏನಿಲ್ಲ ಅಂದರೂ ಚಪಾತಿ ಹಿಟ್ಟಿನ ಹದಕ್ಕೆ ಬರಬೇಕು ಫ್ರೆಂಡ್ಸ್ ಆ ರೀತಿ ನೀವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ನೋಡಿ ಈ ರೀತಿ ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ನಾನು ಸ್ವಲ್ಪವೇ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ ನಾವೇನು ಅಡುಗೆಗೆ ಬಳಸ್ತೀವಲ್ಲ ಆ ಎಣ್ಣೆನ ಹಾಕ್ಕೊಂಡು ಇದನ್ನು ನೀಟಾಗಿ ಮತ್ತೆ ನಾವು ಈ ರೀತಿ ನೋಡಿ ಹೀಗೆ ಮಿಕ್ಸ್ ಮಾಡ್ಕೋಬೇಕು ಏನಪ್ಪ ಇದು ಮಿಕ್ಸ್ಚರ್ ಅಂದರೆ ನೋಡಿ ಕಾಕ್ರೋಚ್ಗಳು ನಮ್ಮ ಮನೆಯಲ್ಲಿ ಅಲ್ಲಲ್ಲಿ ಬರ್ತಾ ಇರುತ್ತಲ್ವ ಅದನ್ನು ಅವಾಯ್ಡ್ ಮಾಡಲಿಕ್ಕೆ ಅಂತ ಹೇಳಿ ಇದನ್ನು ರೆಡಿ ಮಾಡಿದ್ದೀವಿ ಈ ರೀತಿ ನೀವು ರೆಡಿ ಮಾಡಿ ನೀವು ಎಲ್ಲಿ ಕಾಕ್ರೋಚ್ಗಳು ಬರ್ತಾವಲ್ವಾ ಅಲ್ಲಿ ನೀವು ಇದನ್ನು ಸ್ವಲ್ಪವೇ ಸ್ವಲ್ಪ ಹೀಗೆ ಮುರ್ಕೊಂಡ್ಬಿಟ್ಟು ಅಲ್ಲಿ ಹಚ್ಚಿದ್ರೆ ಆಯಿತು ಕಾಕ್ರೋಚ್ಗಳ ಹತ್ತಿರ ಕೂಡ ಬರೋದಿಲ್ಲ ಸಾಮಾನ್ಯವಾಗಿ ಗ್ಯಾಸ್ ಕೆಳಗಡೆ ಗ್ಯಾಸ್ ಹಿಂದ್ಗಡೆ ಹಾಗೆಯೇ ಬಾಗಿಲು ಸಂದೀಲಿ ಅಡುಗೆ ಮನೆಯ ಶೆಲ್ಫ್ ಕೆಳಗಡೆ ಹೀಗೆ ಈ ರೀತಿ ನಿಮಗೆ ಎಲ್ಲೆಲ್ಲಿ ಅನಿಸುತ್ತಲ್ವಾ ಕಾಕ್ರೋಚ್ಗಳು ಬರುತ್ತೆ ಅಂತ ಅಲ್ಲಲ್ಲಿ ಇದನ್ನು ಅಂಟಿಸ್ಕೊಳ್ಬಹುದು ಅಥವಾ ನೀವು ಸಿಂಕ್ ಕೆಳಗಡೆ ಕೂಡ ಹೋಲ್ ಇರುತ್ತಲ್ವ ಅಲ್ಲೂ ಕೂಡ ನೀವು ನೀರು ಅಂತ ಪೈಪ್ ಇಟ್ಟಿರ್ತಾರಲ್ಲ ಅಲ್ಲೂ ಕೂಡ ನೀವು ಅಂಟಿಸ್ಕೋಬಹುದು ನೀಟಾಗಿ ಆದರೆ ಯಾವುದೇ ಕಾರಣಕ್ಕೂ ಮಕ್ಕಳು ಇದನ್ನು ಮುಟ್ಟದೇ ಇರೋ ರೀತಿ ನೋಡ್ಕೊಳ್ಳಿ ಯಾಕೆಂದರೆ ನಾವಿಲ್ಲಿ ಬಳಸಿರೋದು ಎಲ್ಲವೂ ಕೂಡ ಎಕ್ಸ್ಪೈರಿ ಆಗಿರುವಂತಹ ಟ್ಯಾಬ್ಲೆಟ್ ಹಾಗೆಯೇ ಸಿರಪು ಸೊ ಎಕ್ಸ್ಪೈರಿ ಆಗಿರುವಂತಹ ಟ್ಯಾಬ್ಲೆಟ್ ಸಿರಪು ಇದೆಲ್ಲ ವಿಷಕ್ಕೆ ಸಮಾನ ಸೊ ಹಾಗಾಗಿ ಮಕ್ಕಳು ಅದನ್ನು ಮುಟ್ಬಿಟ್ಟು ನಂತರ ಅದೇ ಕೈಯಲ್ಲಿ ಏನಾದರೂ ತಿಂದ್ಬಿಟ್ರೆ ತುಂಬ ಕಷ್ಟ ಆಗುತ್ತೆ ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ನೋಡಿ ಎಷ್ಟು ಈಸಿಯಾಗಿ ಮನೆಯಲ್ಲೇನೆ ಕಾಕ್ರೋಚ್ ಓಡಿಸಲಿಕ್ಕೆ ಅಂತ ಹೇಳಿ ಎಷ್ಟೆಲ್ಲ ಉಪಾಯ ನಾವು ಮಾಡ್ಕೋಬೋದು ಅಂತ ಹೇಳಿ ನಾನೀಗ ಗ್ಯಾಸ್ ಕೆಳಗಡೆ ಅಂಟಿಸಿದೆ ಹಾಗೆ ಗ್ಯಾಸ್ನ ಹಿಂದ್ಗಡೆ ಕೂಡ ನಾನು ಈ ರೀತಿ ಎರಡು ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿಬಿಟ್ಟು ಅಲ್ಲಿ ಅಂಟಿಸ್ಕೊಳ್ತಾ ಇದ್ದೀನಿ ನೋಡಿ ನಂತರ ಬಾಗ್ಲ ಸಂದಿಲಿ ನೋಡಿ ಇರುತ್ತಲ್ವಾ ಇಲ್ಲಿ ಕೂಡ ಕಾಕ್ರೋಚ್ಗಳು ಬರ್ತಾ ಇರುತ್ತೆ ಸೊ ಹಾಗಾಗಿ ನಾನು ಇಲ್ಲಿ ಅಂಟಿಸ್ತಾ ಇದ್ದೀನಿ ನಿಮ್ಮ ಮನೆಯಲ್ಲಿ ಎಲ್ಲೆಲ್ಲಿ ಬರುತ್ತೋ ಕಾಕ್ರೋಚ್ಗಳು ಅಲ್ಲೆಲ್ಲ ನೀವು ಈ ರೀತಿ ಅಂಟಿಸ್ಕೊಂಡ್ರೆ ಗ್ಯಾರಂಟಿ ಹೇಳ್ತಿದ್ದೀನಿ ಇದು ಗ್ಯಾರಂಟಿ ನಿಮಗೆ ವರ್ಕ್ ಆಗುತ್ತೆ ಈ ಟಿಪ್ಸ್ ನೋಡಿ ಅಡುಗೆ ಮನೆಯ ಶೆಲ್ಫ್ ಕೆಳಗಡೆ ನಾನು ಈಗ ಅಂಟಿಸಿದ್ದೀನಿ ನಂತರ ನಾವು ಈ ಕೆಳಗಡೆ ಗ್ಯಾಸ್ ಕೆಳಗಡೆ ಡಬ್ಬಿಗಳನ್ನು ಇಡ್ಲಿಕ್ಕೆ ಅಂತ ಕೆಳಗಡೆ ಜಾಗ ಇರುತ್ತಲ್ಲ ಅಲ್ಲೂ ಕೂಡ ನಾನು ಈ ರೀತಿ ಅಂಟಿಸ್ಕೊಳ್ತಾ ಇದ್ದೀನಿ ನೋಡಿ ಈ ರೀತಿ ಅಂಟಿಸ್ಕೊಂಡು ನೀವು ನಾಲ್ಕು ದಿನಕ್ಕೊಂದ್ಸರಿ ಇದನ್ನು ಚೇಂಜ್ ಮಾಡ್ಬೋದು ಒಂದು ಎರಡು ಮೂರು ಸರಿ ನೀವು ಯೂಸ್ ಮಾಡಿದ ಮೇಲೆ ನಿಮಗೆ ಅದ್ರನ್ನ ಉಪಯೋಗ ಗೊತ್ತಾಗುತ್ತೆ ಓಕೆ ಹಾಗಾದರೆ ಸಿಗೋಣ ನೆಕ್ಸ್ಟ್ ಇನ್ನೊಂದು ಬ್ಯೂಟಿಫುಲ್ ಹಾಗೆಯೇ ಯೂಸ್ಫುಲ್ ವಿಡಿಯೋ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಹಾಗೆಯೇ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿರುವ ಟಿಪ್ಸ್ಗಳಲ್ಲಿ ಯಾವುದಾದ್ರೂ ಒಂದು ಟಿಪ್ಸ್ ಇಷ್ಟ ಆದರೂ ಪ್ಲೀಸ್ ಈಗಲೇ ಲೈಕ್ ಮಾಡಿ ಹಾಗೆ ಈ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು